Hi everyone, welcome back to my channel.
ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅನ್ಕೋತೀನಿ. ಓಕೆ ಓಕೆ ಇವತ್ತೊಂದು ನಾನು ನಿಮಗೆ ಈಸಿಯಾಗಿ ಟಿಫನ್ಗೆ ಬೇಗ ರೆಡಿ ಆಗುವಂಥ ಒಂದು ರೆಸಿಪಿ ತೊಗೊಂಬಂದೀನಿ. ಅದು ಯಾವುದು ಅಂತ ಹೇಳಿದ್ರೆ ಪಾಸ್ತಾ. ಹೌದು, ಪಾಸ್ತಾ ಹೆಂಗೆ ಮಾಡೋದು ಅಂತೇಳಿ ನಾನು ಇವತ್ತು ನಿಮಗೆ ತೋರಿಸ್ಕೊಡ್ತೀನಿ. ಇದು ಮಕ್ಕಳಿಗೂ ಕೂಡ ಇಷ್ಟ ಆಗ್ತೈತಿ. ಬನ್ನಿ, ಪಾಸ್ತಾಗೆ ಏನೇನು ಬೇಕಂತೇಳಿ ನೋಡೋಣ.
ಈಗ ಒಂದು ಪಾತ್ರೆ ಒಳಗೆ ನೀರು ಕಾಯಕ್ಕಿಡಬೇಕು. ಪಾಸ್ತಾ ಏನಿರ್ತೈತಲ್ಲ, ಅದು ನೀರು ಕಾದ್ಮೇಲೆ ಅದಕ್ಕೆ ಹಾಕಬೇಕು. ಹಾಗೆ ಇದು ಚೆನ್ನಾಗಿ ಬಾಯ್ಲ್ಡ್ ಆದಮೇಲೆ ಒಂದು ಡಬರಿಗೆ ತೆಗಿಬೇಕು. ಜಾಸ್ತಿ ಬಾಯ್ಲ್ಡ್ ಮಾಡಬಾರ್ದು. ಜಾಸ್ತಿ ಬಾಯ್ಲ್ಡ್ ಮಾಡಿದರೆ ಎಲ್ಲ ರಾಡಿ ಆಗಿಬಿಡ್ತೈತಿ ಪಾಸ್ತಾ. ಸೊ ಅದಕ್ಕೆ ಈ ಥರ ಬಾಯ್ಲ್ಡ್ ಮಾಡ್ಕೋಬೇಕು. ಈಗ ಇದನ್ನೆಲ್ಲ ಒಂದು ಪಾತ್ರೆ ತೆಗೆದ ಮೇಲೆ ಹಾಗೆ ಈಗ ಒಂದು ಪಾತ್ರೆಗೆ ಸ್ವಲ್ಪ ಆಯಿಲ್ ಹಾಕಿ ಅದಕ್ಕೆ ಕಟ್ ಮಾಡ್ಕೊಂಡಿರುವಂಥ ಸಣ್ಣಗೆ ಈರುಳ್ಳಿ ಮತ್ತು ಟೊಮ್ಯಾಟೊ ಹಾಕಬೇಕು. ಈಗ ಇದು ಚೆನ್ನಾಗಿ ಫ್ರೈ ಆಗೋ ಮಟ್ಟ ಹಂಗೆ ಬಿಡಬೇಕು. ಈಗ ಇದಕ್ಕೆ ಪಾಸ್ತಾ ಮಸಾಲ ಹಾಕಬೇಕು. ಹಾಗೆ ಸ್ವಲ್ಪ ಅರಿಶಿಣ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಡಾರ್ಕ್ ಸೋಯಾ ಸಾಸ್ ಸ್ವಲ್ಪ ಹಾಕಬೇಕು. ಮತ್ತು ರೆಡ್ ಚಿಲ್ಲಿ ಸಾಸನ್ನು ಸ್ವಲ್ಪ ಹಾಕಬೇಕು. ಬೇಕಂದರೆ ಟೊಮ್ಯಾಟೊ ಸಾಸನ್ನು ಹಾಕಿ ಈಗ ಇದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹಾಗೆ ಬೇಕಂದರೆ ವೆನೆಗರು ಹಾಕಿ, ಇಲ್ಲ ಅಂದರೆ ಸ್ಕಿಪ್ ಮಾಡಿದರೆ ನಡಿತೈತಿ. ಓಕೆ, ಈಗ ಪಾಸ್ತಾ ಏನು ಬಾಯ್ಲ್ಡ್ ಮಾಡ್ಕೊಂಡಿರ್ತೀವಲ್ಲ, ಅದನ್ನೆಲ್ಲ ಹಾಕಿ ಈಗ ಚೆನ್ನಾಗಿ ಕೈಯಾಡಬೇಕು. ಓಕೆ, ಈಗ ಬಿಸಿ ಬಿಸಿ ಪಾಸ್ತಾ ರೆಡಿ ಆಯಿತು ನೋಡಿ. ಈ ಥರ ಮಾಡಿ ನೋಡಿ, ಯಾಕಂದರೆ ತುಂಬ ಸಿಂಪಲ್ಲಾಗಿ ಈಸಿಯಾಗಿ ಮಾಡಿ ತೋರ್ಸೀನಿ. ನೀವು ಮನೆಯೊಳಗೆ ಒಂದು ಸರಿ ಟ್ರೈ ಮಾಡಿ, ತುಂಬ ಟೇಸ್ಟಿಯಾಗಿರ್ತೈತಿ. ಚಿಕ್ಕ ಮಕ್ಕಳಿಗೂ ಕೂಡ ತುಂಬ ಇಷ್ಟ ಆಗ್ತೈತಿ. ಹಾಗೆ ಯಾವಾಗಾದರೂ ಫಾಸ್ಟಾಗಿ ಮಾಡ್ಬೋದು, ಯಾವಾಗಾದರೂ ಒಂದು ಸರಿ ಅಷ್ಟೇ ಓಕೆ ಪಾಸ್ತಾ. ಡೈಲಿ ಅಂದರೆ ಅದು ಆರೋಗ್ಯಕ್ಕೆ ಒಳ್ಳೆಯದಲ್ಲ.
ಎಮರ್ಜೆನ್ಸಿಗೆ ಮಾಡಿಕೊಂಡು ತಿನ್ಬೋದು, ತುಂಬ ಟೇಸ್ಟಿಯಾಗಿರ್ತೈತಿ. ಒಂದು ಸರಿ ಟ್ರೈ ಮಾಡಿ ನೋಡಿ. ಓಕೆ, ಇವತ್ತಿಂದ ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಹಾಗೆ ಒಂದು ಲೈಕ್ ಕೊಡಿ, ಹಾಗೆ ತುಂಬ ಇಷ್ಟ ಆಗಿದರೆ ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಫಸ್ಟ್ ಕ್ಲಿಕ್ ಮಾಡಿ. ಯಾಕಂದರೆ ನಾನು ಪ್ರತಿದಿನ ಅಪ್ಲೋಡ್ ಮಾಡುವಂಥ ವಿಡಿಯೋ ನೋಟಿಫಿಕೇಷನ್ ಫಸ್ಟ್ ಬರೋದು ನಿಮಗೆ. ಸೊ ಅದಕ್ಕೆ okay, bye, see you next video.